ನಮಸ್ಕಾರ, ಸುದ್ದಿ ಸಾರಾಗೆ ಸ್ವಾಗತ. ನಾನು ನಿಶ್ಚಿತ. ಬಜೆಟ್ ಪೂರ್ವಭಾವಿ ಸಭೆ ಈಗಾಗಲೇ ಆರಂಭ ಆಗಿದೆ. ವೀಲ್ ಚೇರ್ ನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಈ ಪೂರ್ವಭಾವಿ ಸಭೆಗೆ ಆಗಮಿಸಿದ್ದಾರೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಪೂರ್ವಭಾವಿ ಸಭೆ ಈಗಾಗಲೇ ಆರಂಭ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ವೀಲ್ ಚೇರ್ ನಲ್ಲಿ ಸಭೆಗೆ ಆಗಮಿಸಿದ್ರು. ಮಾರ್ಚ್ 7ರಂದು ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಆಗ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಬಜೆಟ್ನ ಪೂರ್ವಭಾವಿ ಸಭೆಯನ್ನ ಆರಂಭ ಮಾಡಿದ್ದಾರೆ. ಮಾರ್ಚ್ 3ರಿಂದ ವಿಧಾನಮಂಡಲ ಅಧಿವೇಶನ ಆರಂಭ ಆಗತ್ತೆ. ಮಾರ್ಚ್ 7ರಂದು ರಾಜ್ಯ ಬಜೆಟ್ ಮಂಡನೆ ಆಗತ್ತೆ. 2025-26ನೇ ಸಾಲಿನ ರಾಜ್ಯ ಬಜೆಟ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಿದ್ಧತೆಯನ್ನ ಆರಂಭಿಸಿದ್ದಾರೆ. ವಿವಿಧ ಇಲಾಖೆಗಳ ಸಚಿವರು ಮತ್ತು ಅಧಿಕಾರಿಗಳೊಟ್ಟಿಗೆ ಸಿಎಂ ಸಿದ್ದರಾಮಯ್ಯ ಅವರು ಪೂರ್ವಭಾವಿ ಸಭೆಗಳನ್ನ ನಡೆಸಿದ್ದಾರೆ. ಸಿದ್ದರಾಮಯ್ಯ ಅವರ ವಿವಿಧ ಇಲಾಖೆಗಳ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳೊಟ್ಟಿಗೆ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ತಮ್ಮ ದಾಖಲೆಯ 16ನೇ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ ಸಿದ್ದರಾಮಯ್ಯ ಅವರು. ಇನ್ನು ಸಿದ್ದರಾಮಯ್ಯ ಅವರ ಬಜೆಟ್ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳು ಕೂಡ ಹೆಚ್ಚಾಗಿದೆ. ಮಂಡಿ ನೋವಿನಿಂದ ಬಳಲ್ತಾ ಇರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಕೆಲವು ದಿನಗಳಿಂದ ವೀಲ್ ಚೇರ್ಗೆ ಅವಲಂಬಿತರಾಗಿದ್ದಾರೆ. ಬಿಬಿಎಂಪಿಯ ಚುನಾವಣೆಯನ್ನ ನಡೆಸೋದಕ್ಕೆ ಸರ್ಕಾರಕ್ಕೆ ಪ್ರತಿಪಕ್ಷ ನಾಯಕ ಆರ್.ಅಶೋಕ ಅವರು ಒತ್ತಾಯವನ್ನ ಮಾಡಿದ್ದಾರೆ. ನ್ಯಾಯಾಲಯದಲ್ಲಿ ವಾದವನ್ನ ಮಾಡೋದಕ್ಕೆ ತಜ್ಞರ ತಂಡವನ್ನ ಸಹ ರಚನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಗರದ ಜ್ಞಾನ ಇರುವಂತಹವರು ಉಸ್ತುವಾರಿ ಸಚಿವರಾಗಲಿ, bengaluru ಇನ ಅಭಿವೃದ್ಧಿಗಾಗಿ ಆದಷ್ಟು ಬೇಗ bbmp ಚುನಾವಣೆಯನ್ನ ನಡೆಸಬೇಕಾಗತ್ತೆ. ಇದಕ್ಕಾಗಿ ನ್ಯಾಯಾಲಯದಲ್ಲಿ ವಾದವನ್ನ ಮಾಡೋದಕ್ಕೆ ತಜ್ಞರ ತಂಡವನ್ನ ಸಹ ರಚನೆ ಮಾಡಲಾಗಿದೆ ಅಂತ ಪ್ರತಿಪಕ್ಷ ನಾಯಕ ಅಶೋಕ್ ತಿಳಿಸಿದ್ದಾರೆ. bbmp ಚುನಾವಣೆ ಹಾಗೆ bengaluru ಇನ ಅಭಿವೃದ್ಧಿಯ ಕುರಿತು ನಡೆದಂತಹ ಬಿಜೆಪಿಯ ಶಾಸಕರು ಮುಖಂಡರ ಸಭೆಯಲ್ಲಿ ಪಾಲ್ಗೊಂಡ ಬಳಿಕ ಅವರು ಮಾಧ್ಯಮಗಳೊಟ್ಟಿಗೆ ಮಾತನಾಡಿದ್ರು. ಆದಷ್ಟು ಬೇಗ ಚುನಾವಣೆಯನ್ನ ನಡೆಸಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ವಾದ ಮಾಡೋದಕ್ಕೆ 15 ತಜ್ಞರ ತಂಡವನ್ನ ಸಹ ರಚನೆ ಮಾಡಲಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ bengaluru ಇನ ಅಭಿವೃದ್ಧಿ ಸೊನ್ನೆಯಾಗಿದೆ. ರಸ್ತೆ ಗುಂಡಿಗಳ ಆಕಾರ ಸೊನ್ನೆ ಅಂತ ಆಗ್ತಾ ಇದೆಯೇ ವಿನಃ ಅಭಿವೃದ್ಧಿಯೂ ಸಹ ಸೊನ್ನೆಯೇ ಆಗಿದೆ. ರಸ್ತೆ ಗುಂಡಿಗಳಿಂದ ಬಿದ್ದು ಗಾಯಕ್ಕೆ ಒಳಗಾಗಿ ಜನರು ಆಸ್ಪತ್ರೆಯನ್ನ ಸೇರ್ತಾ ಇದ್ದಾರೆ. ಎಲ್ಲಾ ಕಡೆ ಕಸದ ರಾಶಿ ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಹಿಮಾಲಯದ ಶಿಖರದಂತೆ ನಗರದ ಅಭಿವೃದ್ಧಿಯನ್ನ ಬ್ರ್ಯಾಂಡ್ ಮಾಡ್ತೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ರು. ಈಗ ಅವರೇ bengaluru ನ್ನ ಉದ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರ ವಿರುದ್ಧ ಹೋರಾಟವನ್ನ ರೂಪಿಸೋದಕ್ಕೆ ಸಭೆಯನ್ನ ಸಹ ನಡೆಸಲಾಗಿದೆ ಅಂತ ವಿಪಕ್ಷ ನಾಯಕ ಆರ್.ಅಶೋಕ ತಿಳಿಸಿದ್ರು. ಇನ್ನು bbmp ಚುನಾವಣೆ ನಡೆಸೋದಕ್ಕೂ ಅವರಿಗೆ ಮನಸ್ಸಿಲ್ಲದ ಸರ್ಕಾರ ಇದು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಗ್ರೇಟರ್ bengaluru ನ್ನ ರಚನೆ ಮಾಡ್ತೀವಿ, ಇನ್ನಷ್ಟು ಪ್ರದೇಶಗಳನ್ನ bengaluru ಇಗೆ ಸೇರ್ಪಡೆ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಇರುವಂತಹ ನಗರವನ್ನೇ ಸುಧಾರಣೆ ಮಾಡೋದಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಹೊಸ ಪ್ರದೇಶಗಳ ಅಭಿವೃದ್ಧಿ ಹೇಗ್ ಸಾಧ್ಯ? ಇನ್ನು bengaluru ನ ಒಡೆದ್ರೆ ನಾಡಪ್ರಭು ಕೆಂಪೇಗೌಡರಿಗೆ ಅಪಮಾನವನ್ನ ಮಾಡಿದಂತಾಗತ್ತೆ. ಈಗ 198 ವಾರ್ಡ್ಗಳಿಗೆ ಚುನಾವಣೆ ನಡೆಸಿದ್ರೆ ಸಾಕು. ರಸ್ತೆ ಮೇಲ್ಭಾಗದಲ್ಲೇ ಸುರಂಗ ನಿರ್ಮಾಣ ಆಗ್ತಾ ಇರುವಾಗ 150 ಅಡಿ ಕೆಳಗೆ ಸುರಂಗ ಕೊರೆಯೋದಕ್ಕೆ ಹೊರಟಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆಗಳಿಂದ ಜನರು ರೊಚ್ಚಿಗೆದ್ದಿದ್ದಾರೆ. bengaluru ಇವತ್ತು ಸರಿ ಹೋಗುತ್ತೆ ಅಂತ ಜನರು ಇವತ್ತು ನಾಳೆ ಅಂತ ಕಾಯ್ತಾ ಇದ್ದಾರೆ. ಬೆಂಗಳೂರಿಗರಿಗೆ bengaluru ಇನವರೇ ಆದಂತಹ ಸಚಿವರಿಲ್ಲ, ಬೇರೆ ಜಿಲ್ಲೆಯ ಸಚಿವರಿಗೆ ನಗರದ ಬಗ್ಗೆ ಆಸಕ್ತಿ ಇಲ್ಲ. ಸರ್ಕಾರದಿಂದಾಗಿ bengaluru ಅನಾಥವಾಗಿದೆ ಅಂತ ಹೇಳಿ ಸಹ ದೂರಿದ್ರು. ಇನ್ನು bengaluru ಇನಲ್ಲಿ ಮಾಫಿಯಾಗಳ, bengaluru ಏನಿದೆ ಅದು ಮಾಫಿಯಾಗಳ ಕೈಗೆ ಸಿಲುಕೊಂಡಿದೆ, ಡಾನ್ಗಳ ಕೈಗೆ ಸಿಲುಕಿದೆ. ಮೈಸೂರು ಗಲಭೆ, bengaluru ಇನ ಬಾಂಬ್ ಬ್ಲಾಸ್ಟ್, ಅತ್ಯಾಚಾರ ಮೊದಲಾದ ಅಪರಾಧಿ ಚಟುವಟಿಕೆ ಈಗಾಗಲೇ ನಡೀತಾ ಇದೆ. ಜನರೇ ಸ್ವತಃ ಆತ್ಮರಕ್ಷಣೆಯನ್ನ ಮಾಡಿಕೊಳ್ಳುವಂತಹ ಸ್ಥಿತಿ ಬಂದೊದಗಿದೆ. ಕಾಂಗ್ರೆಸ್ ನಾಯಕರು ಇನ್ನು ಗ್ಯಾರಂಟಿಗಳ ಗುಂಗಿನಲ್ಲೇ ಇದ್ದಾರೆ. ಕೊಲೆ ಸುಲಿಗೆ ನಿರಂತರವಾಗಿದ್ದು ಈ ಸರ್ಕಾರ ತೊಲಗಿದ್ರೆ ಸಾಕು ಅಂತ ಜನರು ಹೇಳ್ತಾ ಇದ್ದಾರೆ ಅಂತ ತಿಳಿಸಿದ್ರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ bengaluru ಇನ ಜವಾಬ್ದಾರಿಯನ್ನ ವಹಿಸಿಲ್ಲ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ದೇವರ ಮೊರೆ ಹೋಗಿ ನಗರವನ್ನ ದೇವರಿಗೆ ಅರ್ಪಣೆ ಮಾಡಿದ್ದಾರೆ. ರಾಜಧಾನಿಯನ್ನ ದೇವರೇ ಕಾಪಾಡಬೇಕು, bengaluru ಇನ ಉಸ್ತುವಾರಿಯನ್ನ ಯಾರಾದ್ರೂ ವಹಿಸ್ಕೊಳ್ಳಿ, ಆದ್ರೆ bengaluru ಇನ ಉದ್ಧಾರ ಮಾಡುವವರು, ನಗರದ ಬಗ್ಗೆ ಜ್ಞಾನ ಇರುವಂತಹವರು ಸಚಿವರಾಗ್ಲಿ ಅಂತ ಹೇಳಿದ್ರು.
ಸಂಬಂಧಪಟ್ಟಂತೆ ಬಿಜೆಪಿಯ ಪ್ರಮುಖರ ಸಭೆಯನ್ನು ನಾವು ಕರೆದಿದ್ರಿ. ಕಳೆದ 2 ವರ್ಷದಲ್ಲಿ bengaluru ಇನ ಅಭಿವೃದ್ಧಿ ಸೊನ್ನೆ, ದೊಡ್ಡ ಸೊನ್ನೆ. bengaluru ಇನ ಅಭಿವೃದ್ಧಿ ಸೊನ್ನೆ ಅಂತ ಹೇಳಿದ್ರೆ ರಸ್ತೆಗಳಲ್ಲಿ ಬಿದ್ದಿರುವ ಗುಂಡಿಗಳು ಕೂಡ ಸೊನ್ನೆನೆ. ಇವತ್ತು ಅವ್ರ್ಯಾರೋ IT ದಿಗ್ಗಜ ಮೋಹನ್ ದಾಸ್ ಪೈನು ಕೂಡ ಕಾಮೆಂಟ್ ಮಾಡಿದ್ದಾರೆ. ಅದರ ಜೊತೆಗೆ ಏನು ಈ ಸರ್ಕಾರ ಪ್ರಾರಂಭದಲ್ಲಿ ಬಂದಾಗ bengaluru ಇಗೆ ಒಂದು ದೊಡ್ಡ ಕನಸನ್ನ ಕೊಟ್ಟಿದ್ರು. bengaluru ನ್ನ ಹಿಮಾಲಯ ಪರ್ವತದ ಶಿಖರದ ರೀತಿಯಲ್ಲಿ ನಾವು ಬ್ರ್ಯಾಂಡ್ bengaluru ನ್ನ ಮಾಡಿ ಇಡೀ ಪ್ರಪಂಚಕ್ಕೆ bengaluru ನ್ನ ನಾವು ತೋರಿಸ್ತೀರಿ ಅಂಥೇಳಿ ಬ್ರ್ಯಾಂಡ್ bengaluru ಅಂತ ಹೇಳಿದ್ರು. ಈಗ ಅದೇ ವ್ಯಕ್ತಿ, ಅದೇ ಮಂತ್ರಿ, ಅದೇ ಉಸ್ತುವಾರಿ ಮಂತ್ರಿ ಆ ಭಗವಂತ ಬಂದ್ರೂ ಈ bengaluru ನ್ನು ಉದ್ಧಾರ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ರಿ. ಇವತ್ತು ನೀವು ಚುನಾವಣೆ ಮಾಡುವಂಥ ಮನಸ್ಸಿಲ್ಲದೆ ನಾವು ಗ್ರೇಟರ್ bengaluru ಮಾಡ್ತೀರಿ, bengaluru ನ್ನು 6-7 ಭಾಗಗಳಾಗಿ ಡಿವೈಡ್ ಮಾಡ್ತೀರಿ, ಇನ್ನಷ್ಟು ಏರಿಯಾಗಳನ್ನು bengaluru ಒಳಗಡೆ ಸೇರಿಸ್ತೀರಿ ಅಂತೇಳಿ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಾ. ಇರೋ bengaluru ಅನ್ನೇ ಉದ್ಧಾರ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ. ಇನ್ನು ಹೊಸ ಸೇರ್ಪಡೆ ಆದರೆ ಅವ್ರ ಕತೆ ಏನು? ಮತ್ತು bengaluru ನ್ನು ಒಡೆದ್ರೆ ಕೆಂಪೇಗೌಡರಿಗೆ ಅವಮಾನ ಮಾಡ್ದಂಗೆ ನೀವು ಕೆಂಪೇಗೌಡರ ಏನು ವಿಶ್ವಾಸ ಇರ್ತಕ್ಕಂಥ ಜನ bengaluru ಲ್ಲಿ ಇರೋರೇ 90% ಜನ, ಅವ್ರಿಗೆಲ್ಲ ಘಾಸಿ ಮಾಡ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿದ bengaluru ಒಟ್ಟಾಗಿರಬೇಕು, ಅದು ಅಭಿಲಾಷೆ ಎಲ್ಲರದು. ಆದರೆ ಅದಕ್ಕೆ ಕೊಡ್ಲಿ ಪೆಟ್ಟು ಕೊಡೋವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಮಗೆ ಇಂಪಾರ್ಟೆಂಟು ನೀವು 198 ವಾರ್ಡ್ಗೆ ಚುನಾವಣೆ ನಡೆಸ್ಬಿಡಿ ಸಾಕು. 198 ವಾರ್ಡ್ಗೆ ಚುನಾವಣೆ ನಡೆಸಿ, ಬೇಗ ಚುನಾವಣೆ ಆಗಬೇಕು.
ಅಟಲ್ಜಿ ಅವರ ಸಂಘಟನೆ, ಹೋರಾಟ ಇವೆಲ್ಲವೂ ಸಹ ಇವತ್ತಿನ ಕಾರ್ಯಕರ್ತರಿಗೆ ಪ್ರೇರಣಾ ಶಕ್ತಿ ಆಗಬೇಕು ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ BS Yediyurappa ಅವರು ತಿಳಿಸಿದ್ರು. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಜಿ ಅವರ ಶತಮಾನೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಅಟಲ್ಜಿ ಶತಮಾನ ಅಭಿಯಾನದ ಪ್ರಮುಖರು BS Yediyurappa ಅವರನ್ನ ಅವರ ನಿವಾಸಕ್ಕೆ ತೆರಳಿ ಭೇಟಿ ಮಾಡಿದ್ರು. ಯಡಿಯೂರಪ್ಪ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕರ್ನಾಟಕ ರಾಜ್ಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಟಲ್ಜಿ ಅವರ ಜೊತೆಯಲ್ಲಿ ಹಲವಾರು ಬಾರಿ ಪ್ರವಾಸವನ್ನ ನಾವು ಮಾಡಿದ್ದೀವಿ. ಆ ಪ್ರವಾಸದ ಸಂದರ್ಭದಲ್ಲಿ ಸಂಘಟನೆಯನ್ನ ಬಲಪಡಿಸೋದಕ್ಕೆ ಅಟಲ್ಜಿ ಅವರು ಹಲವಾರು ರೀತಿಯಲ್ಲಿ ಮಾರ್ಗದರ್ಶನವನ್ನ ಸಹ ಮಾಡಿದ್ರು ಅಂತ ಹೇಳಿ ನೆನಪಿಸಿದ್ರು. ಇನ್ನು ಅಟಲ್ಜಿ ಅವರ 100ನೇ ಜನ್ಮದಿನದ ಈ ಸುಸಂದರ್ಭದಲ್ಲಿ ಅವರ ವಿಚಾರಧಾರೆಗಳನ್ನ ನಮ್ಮ ಕಾರ್ಯಕರ್ತರು ಅಳವಡಿಕೆ ಮಾಡ್ಕೊಳ್ಬೇಕು ಎನ್ನುವಂತಹ ಬಯಕೆ ನನ್ನದಾಗಿದೆ ಅಂತ ನುಡಿದ್ರು. ಅಟಲ್ಜಿ ಜೊತೆಗೆ ತಮ್ಮ ಒಡನಾಟದ ಹಲವಾರು ಅನುಭವಗಳನ್ನ ಸಹ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ BS Yediyurappa ಅವರಿಗೆ ಗೌರವ ಸಮರ್ಪಣೆಯನ್ನ ಸಹ ಮಾಡಲಾಯಿತು. ವಿಧಾನ ಪರಿಷತ್ ಸದಸ್ಯ ಮತ್ತು ಪಕ್ಷದ ಹಿರಿಯರಾದ ಸಿಟಿ ರವಿ ಅವರನ್ನ ಸಹ ಗೌರವ ಸಮರ್ಪಣೆಯನ್ನ ನೆರವೇರಿಸಿದ್ರು. ಬೆಳಗಾವಿ ತಾಲೂಕಿನ ಸುಳೆಬಾವಿ ಬಾಳೆಕುಂದ್ರಿ ಗ್ರಾಮದ ಮಧ್ಯೆ ಗಲಾಟೆ ನಡೆದಿದೆ. ಇನ್ನು ಮರಾಠಿ ಯುವಕರ ಗೂಂಡಾಗಿರಿ, kannada ಮಾತಾಡು ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿರುವಂತಹ ಘಟನೆ ಇದಾಗಿದೆ. ಬಸ್ ಕಂಡಕ್ಟರ್ ಮಹದೇವ್ ಮೇಲೆ ಮರಾಠಿ ಯುವಕರ ಗುಂಪಿನಿಂದ ಹಲ್ಲೆಯನ್ನ ಮಾಡಲಾಗಿದೆ. ಬಸ್ನಲ್ಲಿದ್ದಂತಹ ಯುವತಿ ಕಂಡಕ್ಟರ್ ಮಹದೇವಾಗೆ ಟಿಕೆಟ್ ಕೊಡುವಂತೆ ಮರಾಠಿಯಲ್ಲಿ ಹೇಳಿದಾಳೆ. ಯುವತಿಯೊಟ್ಟಿಗೆ ಯುವಕನೊಬ್ಬ ಪ್ರಯಾಣವನ್ನ ಮಾಡ್ತಾ ಇದ್ರಿಂದ ಎರಡೂ ಟಿಕೆಟ್ ಅನ್ನ ಕೇಳಿದಾಳೆ. ಮರಾಠಿ ಬರೋದಿಲ್ಲ ನನ್ಗೆ, ಕನ್ನಡದಲ್ಲಿ ಹೇಳು ಅಂತ ಹೇಳಿ ಕಂಡಕ್ಟರ್ಗೆ ಹೇಳಿದ್ದಾರೆ. ಇಷ್ಟಕ್ಕೆ ಜನರನ್ನ ಕರೆಸಿ ಚಲಿಸ್ತಾ ಇರುವಂತಹ ಬಸ್ಸನ್ನ ನಿಲ್ಲಿಸಿ ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆಗೆ ಒಳಗಾದಂತಹ ಕಂಡಕ್ಟರ್ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಸಹ ಕೊಟ್ಟಿದ್ದಾರೆ. ಸದ್ಯ MLC ಮಾಡಿಸೋದಕ್ಕೆ ಬಿಮ್ಸ್ ಆಸ್ಪತ್ರೆಗೆ ಕಳುಹಿಸಿರುವಂತಹ ಪೊಲೀಸರು ಬೆಳಗಾವಿ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
क्या बोला मैं तुझे? मामू तुम्हारा गलती है, गाड़ी बंद करो, गाड़ी बंद करो बोल दो। क्या बोलूं? ये क्या है?
ಸರ್, ನೀವೇನ್ kannada ಮಾತಾಡ್ಲಿಲ್ಲ ಅಂತ ಬಡದ್ರಿ ಅದಕ್ಕ?
ಹೌದು ಸರ್, ಒಂದೇ ಜಾತಿ ಐತೆ ಸರ್.
ಎತ್ತರ ಸಂಬಂಧ ಇದ?
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳೋ ಮಾತಂದ್ರೆ, ಏ ನಿಮ್ ಮರಾಠಿ ಕಲಿಬೇಕು, ಹಾ ಹಿಂಗ ಹೆಂಗ್ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹಾ. ಏನ್ ಕೇಳಿದ್ರಿ ನೀವು ಅವ್ರಿಗೆ?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ.
ಹಾ.
ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು.
ಹಾ.
ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ.
ಹಾ.
ಅವರು ಒಂದು ಹುಡುಗನ ಟಿಕೆಟು ಅವಳೇ ತಗೊಂಡಿದ್ಲು.
ಹುಡುಗನ್ ಟಿಕೆಟ್.
ಹಾ, ಹುಡುಗನ ಟಿಕೆಟು ಅವಳೇ ಎರಡು ತಗೊಂಡಿದ್ಲು.
ಹಾ.
ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಬಂದ್ರೆ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತ ಹೇಳಿ ಯಾರ್ ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ.
ಹಾ.
ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಬಿಟ್ಟೆ.
ಹ್ಮ್.
ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲದಾರ ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ.
ಹ್ಮ್. ಹಾ.
ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ.
ಹಾ. ಹ್ಮ್.
ಏಯ್ ನೀನು ಮರಾಠಿ ಮಾತಾಡ್ಬೇಕು.
ಹ್ಮ್.
ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹ್ಮ್. ಹಾ.
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಅಲ್ಲಿ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ ಊರಾಗ? ಹಾ.
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದ್ 20 ಜನ ಒಳಗತ್ತಿ ಹೊಡಿತಾ ಇದ್ದಾರೆ, ಎಲ್ಲ ತಲೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ಹ್ಮ್.
ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ನನಗ
ಹಾ, ಏ ನೀನು ಮರಾಠಿ ಮಾತಾಡೋಕೆ ಅಲ್ಲದು ಮರಾಠಿನೇ ಸರ್.
ನನಗಂದ್ರೆ.
ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಈಗ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ? ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೀನಿ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಮ ಮ್ಯಾಗ.
ಹಾ, ನೀನು ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್. ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿದ್ದು ಸರ್. ಮೊದಲು ನಾನು MLC ಮಾಡಿಸುವಾಗ ಬಂದಿದ್ದು ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್, ಎಲ್ಲ ಕಡೆ ಒದ್ದಿದ್ದಾರೆ,
ಇಲ್ಲ.
ಎಷ್ಟ್ ಜನ ಇದ್ರು ಸರ್?
ತಲೆ ತಲೆ ಸರ್. ಸುಮಾರು ಗಾಡಿಯಲ್ಲಿ ಒಂದು 20 ಜನ ಹತ್ತಿದ್ರು ಸರ್.
ಎಲ್ಲಾ ಕಡೆ ಹೊಡೆದ್ರು.
ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು MLC ಮಾಡ್ತೀನಿ ಈಗ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ
ಈಗ ಬಸ್ ಏನು ಹೇಳಿಲ್ಲನ್ರಿ? ಇಲ್ಲ, ಬಸ್ ಇದ್ದವ್ರು ಏನು ಹೇಳಿಲ್ಲ?
ಹೇಳಿದ್ರೆ ಸರ್ ಕೇಳ್ತಿಲ್ಲ. ಎಲ್ಲ ಹೆಣ್ಮಕ್ಳು
ಅಲ್ಲ, ಆಮೇಲೆ ಬಸ್ದಾಗ ಇದ್ದಾರ ಬಿಡಿಸಿದ್ರ ಏನ್ ಮಾಡಿದ್ರ?
ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ. ಅವ್ರು 20 ಜನ ಅವ್ರು ಸರ್ವಿಸಸ್ ಯಾರೋ ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್.
ಎಲ್ಲ ಅವ್ರ ಏರಿಯಾದಾರ ಎಲ್ಲ ಮರಾಠಿ kannada ಮಾತಾಡಿ ಅಂತ ಹೊಡೆದ್ರು.
ಹಾ, ನೀನ್ kannada ಮಾತಾಡ್ಬೇಕು
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್. ಅವರು ಇಲ್ಲಿಂದ CBT ಇಂದ ಅವ್ರು ಸಣ್ಣ ಬಾಳೆ ಕುಂದ್ರಿ, ಒಂದ್ ಹುಡುಗ ಒಂದ್ ಹುಡುಗಿ.
ಸಿಟಿಯಿಂದ ಬಾಳೆಕುಂದ್ರಿಗೆ ಹೊಂಟಿದ್ರು.
ಹಾ, ಸಣ್ಣ ಬಾಳೆ ಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ CBT ಒಳಗೆ ಹತ್ತಿದ್ರು. ಅವ್ರು ಸಣ್ಣ ಬಾಳೆ ಕುಂದ್ರಿ ಇಳಿಯವರು.
ಎಲ್ಲ ಇಲ್ಲೇ ಇಲ್ಲೇ ಕೇಳಿದ್ರೆ
ನಾ ಸರ್ ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವಳು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ ನನಗೆ ಮರಾಠಿ ಬರಲ್ಲ, kannada ಇರುವಾಗ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು. ಹಾ ಹೆಂಗ್ ಕೇಳಿದ್ರು ನೋಡಮ್ಮ ನನಗೆ ಹಾ ಮರಾಠಿ ಮಾತಾಡ್ಬೇಕು ನೀನು.
ಹೆಣ್ಮಕ್ಳು ಕೇಳಿದ ಮರಾಠಿ.
ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ಲಿಕ್ಕೆ.
ಹಾ ಸರ್, ಹೆಣ್ಮಕ್ಳು ಅವ್ನ ಪಕ್ಕದ ಹುಡುಗ, ಅವ್ನ ಹುಡುಗ ಯಾರಿದ್ದಾನೋ ಗೊತ್ತಿಲ್ಲ.
ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು. ಬಟ್ ಅವ್ರ ಇಬ್ರು ಇದ್ರು. ಏ ಅವ್ನ ಊರ್ ಬರ್ಲಿ, ಅವ್ನ ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಮರಾಠಿ ಒಳಗ ಮಾತಾಡ್ತಿದ್ರು ಸರ್ ಅವ್ರು. ಅವ್ರ ಊರ್ ಹೋಗಿದ ತಕ್ಷಣ ಸರ್ ಮಾದೇವ್ ಹುಕ್ಕೇರಿ ಅಂತ ಸರ್, ಮಾದೇವ್ ಹುಕ್ಕೇರಿ.
ಶರದ್ ಮನಗೆದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರ ರಾಜಧಾನಿಯಲ್ಲಿ ನಿನ್ನೆ ನಡೆದಂತಹ 98ನೇ ಅಖಿಲ ಭಾರತೀಯ ಮರಾಠಿ ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ಮಾನವೀಯ ಸಂಬಂಧಗಳಿಂದ ಗಮನ ಸೆಳೆಯಿತು. ನರೇಂದ್ರ ಮೋದಿ ಅವರ ಆತ್ಮೀಯತೆ ತೋರಿದಂತಹ ಪ್ರೀತಿ ನೆರವಿಗೆ ಶರತ್ ಚಂದ್ರ ಪವಾರ್ ಮುಖ್ಯಸ್ಥರಾದಂತಹ ಶರದ್ ಪವಾರ್ ಅವರೇ ದಂಗಾದ್ರು. ನೆರೆದಿದ್ದಂತಹ ಪ್ರೇಕ್ಷಕರು ಚಪ್ಪಾಳೆಯ ಸುರಿಮಳೆಗೈದ್ರು. ವಿಜ್ಞಾನ ಭವನದಲ್ಲಿ ಸಂಜೆ ಸಮ್ಮೇಳನಕ್ಕೆ ಚಾಲನೆ ನೀಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ತನ್ನೊಂದಿಗೆ ಸನ್ಮಾನ ಮಾಡೋದಕ್ಕೆ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರಾದ ಶರದ್ ಪವಾರ್ ಅವರಿಗೆ ಮನವಿಯನ್ನ ಮಾಡಿಕೊಂಡ್ರು. ತದನಂತರ ತನ್ನ ಮಾತನ್ನ ಮುಗಿಸಿದಂತಹ ಶರದ್ ಪವಾರ್ ಮೋದಿಯವರ ಪಕ್ಕದ ಆಸನಕ್ಕೆ ತೆರಳ್ತಾ ಇದ್ದಾಗ ಅವರ ಕೈ ಹಿಡಿದು ಆಸನದಲ್ಲಿ ಕುಳಿತುಕೊಳ್ಳೋದಕ್ಕೆ ಪ್ರಧಾನಿ ನೆರವಾದ್ರು. ಅದಲ್ಲದೆ ಕಪ್ನಲ್ಲಿ ನೀರನ್ನ ಕೊಟ್ಟು ಸಹಕರಿಸಿದ್ರು. ರಾಜಕೀಯ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದ್ರೂ ಸಹ ಮೋದಿಯವರು ತೋರಿದಂತಹ ಪ್ರೀತಿ ವಿಶ್ವಾಸವನ್ನ ಕಂಡು ಶರದ್ ಪವಾರ್ ಅವರ ಮುಖದಲ್ಲಿ ಸಂತಸದ ಭಾವ ಆವರಿಸಿತ್ತು. ಇನ್ನು ನೆರೆದಿದ್ದಂತಹ ಪ್ರೇಕ್ಷಕರು ಅಲ್ಲಿನ ಕರತಡದ ಮೂಲಕ ಮೋದಿಯವರಿಗೆ ಅಭಿನಂದನೆಯನ್ನ ಸಹ ಸಲ್ಲಿಸಿದ್ರು.
कार्यक्रम का आयोजन हो रहा है। अखिल भारतीय मराठी साहित्य सम्मेलन एक भाषा या राज्य तक सीमित आयोजन नहीं है। मराठी साहित्य के इस सम्मेलन में आजादी की लड़ाई की महक है। इसमें महाराष्ट्र और राष्ट्र की सांस्कृतिक विरासत है। ज्ञानबा तुकारामांच्या मराठीला आज राजधानी दिल्ली अतिशय मनापासून अभिवादन करते। भाइयों बहनों, 1878 में पहले आयोजन से लेकर अब तक अखिल भारतीय मराठी साहित्य सम्मेलन देश की 147 वर्षों की यात्रा का साक्षी रहा है। महादेव गोविंद रानडे जी, Harinarayan Apte ji, Madhav Shrihari Ane ji, Shivram Paranjpe ji, Veer Savarkar ji, देश की कितनी ही महान विभूतियों ने इसकी अध्यक्षता की है। शरद जी के आमंत्रण पर आज मुझे इस गौरवपूर्ण परंपरा से जुड़ने का अवसर मिल रहा है। मैं आप सभी को, देश दुनिया के सभी मराठी प्रेमियों को इस आयोजन की बहुत बहुत बधाई देता हूं। आणि आज तर जागतिक मातृभाषा दिवस आहे।
micro finance ನ ಕಿರುಕುಳಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೊಂದು ಬಲಿಯಾಗಿದೆ. ಕ್ರಿಮಿನಾಶಕವನ್ನ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಗೋವಿಂದ್ ಗಾಡಿವಡ್ಡರ್ ಬೆಳಗಾವಿಯ ಖಾನ್ಪುರ ತಾಲೂಕಿನ ಕಕ್ಕೇರಿಯಲ್ಲಿ ಈತ ನೇಣಿಗೆ ಶರಣಾಗಿರುವಂತಹ ಘಟನೆ ಇದಾಗಿದೆ. ವಿಷವನ್ನ ಸೇವಿಸಿ ಗೋವಿಂದ ಗಡ್ಡಿವಾಡರ್ ಮಲಗಿದ್ದ. ಇನ್ನು ತವರಿಗೆ ಹೋದಂತಹ ಹೆಂಡತಿ ಮನೆಗೆ ಬಂದು ನೋಡಿದಾಗ ಸಂಗತಿ ಈ ಬೆಳಕಿಗೆ ಬಂದಿದೆ. ಮನೆಯ ನಿರ್ಮಾಣಕ್ಕೆ ಅಂತ ಹೇಳಿ 8 ಲಕ್ಷಕ್ಕೂ ಅಧಿಕ ಸಾಲವನ್ನ ಈತ ಮಾಡ್ಕೊಂಡಿದ್ದ ಗೋವಿಂದ ಎಂಬಾತ. ಮೃತನ ಸಾವಿಗೆ ಸೂಕ್ತವಾದಂತಹ ಪರಿಹಾರವನ್ನ ನೀಡುವಂತೆ ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಖಾನ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದಾಗಿದೆ.
ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದ ಜನತಾ ಕಾಲನಿಯಲ್ಲಿ ವಡ್ಡರ ಸಮಾಜದ ಗೋವಿಂದ್ ಗಣಪತಿ ವಡ್ಡರ್ ವಯಸ್ಸು 35 ಹಾಗೂ ದ್ರಾಕ್ಷೇಣಿ ಹೆಂಡತಿ 26 ವಯಸ್ಸ, ಮಗ ನೇತ್ರ 9 ವಯಸ್ಸ 3ನೇ ತರಗತಿ, ಜೀವನ್ 7 ವರ್ಷ 1ನೇ ತರಗತಿಯಲ್ಲಿ ಶಾಲೆ ಕಲಿತಾ ಇದ್ದಾನೆ. ಅದೇ ತರ ತಾಯಿ ದುರ್ಗಮ್ಮ, ತಂದೆ ಗಣಪತಿ ಹಾಗೂ ಕೃಷ್ಣ ಹಾಗೂ ಆಕಾಶ್ ಇವರೊಂದು ಕುಟುಂಬದಲ್ಲಿ 7-8 ಜನ ಒಂದು ಕುಟುಂಬದ ಸಂರಕ್ಷಣೆಯನ್ನು ಮಾಡುತ್ತಿರುವಂತಹ ವಡ್ಡರ ಸಮಾಜದವರು. ಇವರು ಈಗಾಗಲೇ micro finance ಹಾವಳಿ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಾಗಿದ್ದು, ಇದೇ ರೀತಿ ಇಂದು ಕಣ್ಣಾರೆ ನೋಡ್ತಾ ಇದ್ದೀರಿ. ಈ ಒಂದು ಶವ ಇಟ್ಟುಕೊಂಡು ನಾವು ನಂದಗಡ್ ಠಾಣೆಗೆ ಬಂದಿದ್ದೀವಿ. ನಂದಗಡ್ ಸಾಹೇಬರು, CPI ಸಾಹೇಬರು UT ಇದ್ರ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ನಾವು ಖಾನಾಪುರ್ಗೆ ತಾಲೂಕು ಆಸ್ಪತ್ರೆಗೆ ಸಾಗಿಸ್ತಾ ಇದ್ದೀವಿ. ಆದರೆ ಇವರ ಸಾಲ ಸುಮಾರು 6 ಲಕ್ಷ ರೂಪಾಯಿ ಸಾಲ ಮಾಡಿ ಫೈನಾನ್ಸ್ಗಳಲ್ಲಿ ತೀರಿಸಲಾಗದೆ ಮನೆ ಒಂದು ಮನೆ ಇತ್ತು, ಒಂದು ಖುಲ್ಲಾ ಜಾಗ ಇತ್ತು, ಅದನ್ನೂ ಸಹ ಮಾರಿ ಕುಟುಂಬ ಬೀದಿ ಪಾಲಾಗಿ ಬೆಳಗಾಂಗೆ ಹೋಗಿದ್ದಾರೆ. ಬೆಳಗಾಂದಲ್ಲಿಯೂ ಸಹ ಒಂದು ಕೂಲಿಗಾಲಿ ಮಾಡಿ ಊಟ ಮಾಡುವಂತ ಪರಿಸ್ಥಿತಿ ಅವ್ರದ್ದಿದೆ. ಅಂಥದ್ರಲ್ಲಿ ನಿನ್ನೆ ಕಕ್ಕೇರಿ ಗ್ರಾಮಕ್ಕೆ ಮಾವನ ಮನೆಗೆ ಬಂದಿದ್ದಂತ ಹೇಳಿ ಬೆಳಗಾಂದಲ್ಲಿ ಹೇಳಿ ಬಂದಿದ್ದಾರೆ. ಆದ್ರೆ ಬೆಳಗ್ಗೆವರೆಗೇನು ಮನೆಗೆ ಬರದೆ, ರಾತ್ರಿ ಗೊತ್ತಾಗದೆ, ಯಾರಿಗೂ ಹೇಳದೆ ಸಾಲ ಬಾಧೆಯಿಂದ ತಂದೆ ತಾಯಿ ನನ್ನ ಅಣ್ಣರು ಮಕ್ಕಳು ಏನೂ ಹಾಳಾಗಬಾರದು, ನಾನೊಂದು ನನ್ನ ಜೀವಕ್ಕೆ ನಾನೇ ಆಸ್ತಿಯಾಗಿದ್ದು ಅವನು ಜಿಸಿಪಿಕೊಂಡು ಆಸ್ತಿ ಸಾಲ ಹೆಚ್ಚಾಗಿದ್ದರಿಂದ ವಿಷ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ.
ಮುಂಬೈ ವಿರುದ್ಧ ಆರ್ಸಿಬಿಗೆ ವಿರೋಚಿತ ಸೋಲು ಕಂಡಿರುವಂತಹದ್ದು. ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ರಾಯಲ್ ಚಾಲೆಂಜರ್ಸ್ bengaluru ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ 4 ವಿಕೆಟ್ಗಳಿಂದ ಗೆಲುವನ್ನ ಸಾಧಿಸಿದೆ. ಟಾಸ್ ಗೆದ್ದ ಮುಂಬೈ ಇಂಡಿಯನ್ಸ್ ಮೊದಲು ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ ರಾಯಲ್ ಚಾಲೆಂಜರ್ಸ್ bengaluru ತಂಡ ಮುಂಬೈಗೆ 168ರ ಗುರಿಯನ್ನ ನೀಡಿತು. ಈ ಗುರಿ ಬೆನ್ನಟ್ಟಿದಂತಹ ಮುಂಬೈ ಇಂಡಿಯನ್ಸ್ ಇನ್ನೂ ಒಂದೇ ಎಸೆತ ಬಾಕಿ ಇರುವಂತೆ 6 ವಿಕೆಟ್ ನಷ್ಟಕ್ಕೆ 170 ರನ್ ಬಾರಿಸೋದಕ್ಕೆ ಗೆಲುವಿನ ನಗೆ ಬೀರ್ತು. ಮುಂಬೈ ಪರ ನ್ಯಾಟ್ ಸಿಕ್ಕಾರ್ ಬ್ರಾಂಟ್ 42, ಇನ್ನು ಹರ್ಮನ್ ಪ್ರೀತ್ ಕೌರ್ 50 ರನ್ ಅನ್ನ ಬಾರಿಸಿ ಔಟ್ ಆದ್ರು. ಅಂತಿಮವಾಗಿ ಅಮನ್ ಜೋತ್ ಕೌರ್ ಅಜಯ 34 ಬಾರಿಸಿ ತಂಡಕ್ಕೆ ಗೆಲುವನ್ನ ತಂದುಕೊಟ್ರು. ಆರ್ಸಿಬಿ ಪರ ಸ್ಮೃತಿ ಮಂದಾನ ಮತ್ತು ಡೇನಿಯಲ್ ವ್ಯಾಟ್ ಜೋಡಿ ಮೈದಾನಕ್ಕಿಳಿತು. ಈ ಜೋಡಿ ಮೊದಲ ವಿಕೆಟ್ಗೆ 29 ರನ್ಗಳ ಜೊತೆ ಆಟ ಆಡ್ತು. ಸ್ಮೃತಿ ಮಂದಾನ 13 ಎಸೆತಗಳಲ್ಲಿ 4 ಬೌಂಡ್ರಿ ಮತ್ತು 1 ಸಿಕ್ಸರ್ ನೆರವಿನಿಂದ 26 ರನ್ ಗಳಿಸಿ ಔಟ್ ಆದ್ರು. ಡೇನಿಯಲ್ 9 ರನ್ ಗಳಿಸಿ ಪೆವೇಲಿಯನ್ಗೆ ಮರಳಿದ್ರು. ರಾಯಲ್ ಚಾಲೆಂಜರ್ಸ್ bengaluru ಇನ ಪರ ಎಲಿಯಾಸ್ ಪೆರ್ರಿ ಅತಿ ಹೆಚ್ಚು ರನ್ ಗಳಿಸಿದ್ರು. 43 ಎಸೆತಗಳಲ್ಲಿ 11 ಬೌಂಡ್ರಿ ಮತ್ತು 2 ಸಿಕ್ಸ್ಗಳ ಸಹಾಯದಿಂದ 81 ರನ್ ಕಲೆ ಹಾಕಿದ್ರು. ಮುಂಬೈ ಇಂಡಿಯನ್ಸ್ 6 ಬೌಲರ್ಗಳಲ್ಲಿ ಅಮನ್ಜೋತ್ ಕೌರ್ 3 ವಿಕೆಟ್ ಅನ್ನ ಪಡೆದ್ರು. ಶಬ್ಮೀಮ್ ಇಸ್ಮಾಯಿಲ್, ನ್ಯಾಟ್ ಬ್ರಂಟ್, ಹಿಲ್ಲಿ ಮ್ಯಾಥ್ಯೂಸ್ ಮತ್ತು ಸಂಸ್ಕೃತಿ ಗುಪ್ತಾ ತಲಾ 1 ವಿಕೆಟ್ ಅನ್ನ ಪಡೆದ್ರು. ಇದಾಗಿತ್ತು ಇವತ್ತಿನ suddi saara. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.